ಏಯ್! ಪ್ರೀತಿಸುವವರಿಗೆ ನಾನು ಜೈರಾಜ್, ಎದುರಾದವರಿಗೆ ನಾನು ಯಮರಾಜ್. ಅವಾಗ ಹತ್ತುವುದು ಕಣ್ಣೀರಿನ ಕರ್ಮ. ಏಯ್, ಇದೆ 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 ಈ ಜಯರಾಜನ ಮರ್ಮ. ಲೇ ಅರ್ಜುನ, ಸತ್ಯ, ನ್ಯಾಯ, ನೀತಿ, ಧರ್ಮ ಎತ್ತಿ ಹಿಡಿತನೆಂಬ ಹುಚ್ಚು ಸಾಹಸಕ್ಕೆ ಕೈ ಹಾಕಿದ ಹಸುಗೂಸು ನೀನು. ಲೇ, ಯಾಕಂದ್ರೆ ಹಿಂದೆ ಸ್ವಾತಂತ್ರ್ಯಕ್ಕಾಗಿ ಸಿಡಿದಂತೆ ಹೋರಾಡಿದ ಕ್ರಾಂತಿವೀರ ಸಂಗೊಳ್ಳಿ.
ರಾಯಣ್ಣ, ಸಿಂಧೂರ ಲಕ್ಷ್ಮಣ, ಭಗತ್ ಸಿಂಗ್ ಬೋಸ್ ಇಂಥ ಮಹಾ ಮಹಾನ್ ವೀರರನ್ನ ಬ್ರಿಟಿಷರಿಗೆ ಸೆರೆ ಹಿಡಿದು ಕೊಟ್ಟಿರೋ ಚಾಂಡಾಲರಿರೋ ದೇಶ ಇದು. ಅಂದಾಗ ಏಕೋಚಿತ ನೀನೊಬ್ಬ ಗೇಲು ಹೊಟ್ಟೆಗಾಗಿ ಹಿಟ್ಟು ತುಂಬಿ ತಿರು ತಿರುಗಿಸಿಕೊಳ್ಳಲಾರದ ತಿರುಕ. ಲೇ ಅರ್ಜುನ, ನನಗೆ ಎದುರಾಗಿ ನಿಂತರೆ ಏಯ್, ಚಟ್ಟಕ್ಕೇರುವುದು ನಿನ್ನ ಹೆಣ. ಇದು ನಿಶ್ಚಿಂತ. ಕುಲಕರ್ಣಿ, ಹೇ ಕುಲಕರ್ಣಿ, ಇವನವನು ಇವ ಒಬ್ಬ ಎಲ್ಲಿ ಹಾಳಾಗಿ ಹೋಗ್ಯಾನೋ ಏನೋ.
ಅವನವ್ನು ಎಲ್ಲಿ ಹಾಳಾಗ ಹೋಲ್ರಿ ಅಪ್ಪ. ಅವನವನು ಅರಸಿನ ಕೂಳಿಗೆ ಹೋಗಿ ವರ್ಷದ ಕೂಳಿ ಕಳ್ಕೊಂಡಂಗ ಐತ್ರಿ ನಮ್ಮ ಬಾಳೆ.
ಏಯ್, ಏನಲೇ ಅಂದ್ರೆ ಈ ನಿನ್ನ ಮಾತಿನ ಅರ್ಥ?
ಅರ್ಥವಿಲ್ಲದ ಮಾತ, ವ್ಯರ್ಥ ಇಲ್ಲದ ಕೆಲಸ, ಇವೆರಡೂ ಈ ಕುಲಕರ್ಣಿ ಆಗಿಲ್ಲಂಗ್ಲ. ಅಂದಂಗ ಬೆಟ್ಟದಂತ ಸುದ್ದಿನ ಹೇಳ್ ಕಳ್ಸ್ಯಾನ ಶಂಕರ ಆ ಗುರುಲಿಂಗನ ತಮ್ಮ ಅರ್ಜುನ.
ಏಯ್, ಯಾಕಲಿ ಹಾ ಬೆಟ್ಟದಂತ ಸುದ್ದಿಯನ್ನ ನಿನ್ನ ಕೈಯಾಗ ಕೊಟ್ಟು ಕಳ್ಸಾಕ ನಾನೇನು ನನ್ನ ಮಗನ ಜೊತೆ ನೆಂಟಸ್ತಿಕೆ ಬೆಳ್ಸಾಕತ್ತೀನಿ ಅಂತ ತಿಳಿದಾನೇನಲೇ ಆ ಬೇಟೆ ಕೋರಿಯ ನನ್ನ ಮಗ.
<laughs> ರೋಗಿ ಬಯಸಿದ್ದು ಹಾಲು ಅಣ್ಣ, ಡಾಕ್ಟರ್ ಹೇಳಿದ್ದು ಹಾಲು ಅಣ್ಣ ಅಂದಂಗ ಆ ಶಂಕ್ ಕುಲೂರ್ಲಿಂಗನ ತಮ್ಮ ಶಂಕರ, ಅದೇ ರೀತಿಯಾಗಿ ನಿಮ್ಮ ತಂಗಿ ಶೀಲಮ್ಮ ಕಾಲೇಜ್ನೊಳಗ ಅದೇನೋ ಪ್ರೀತಿ ಮಾಡ್ಯಾರಂತ ಅದ ಮದ್ವಿ ಮಠ ಬಂದ್ ನಿಂತೈತೆ. ಅಂದಾಗ ನಮಗ ಒಪ್ಪಿಗೆ ಐತಿ, ನಿಮ್ಮ ಸಾಹುಕಾರಗ ಒಪ್ಪಿಗೆ ಐತಿ ಇಲ್ಲೋ ಕೇಳ್ಕೊಂಬ ಅಂತ ಕಳಿಸ್ಯಾರ.
ಏಯ್! ಯಾಕಲೇ ಮಗನ, ಮೈಯಾಗ ಹೆಂಗೈತಿ? ಆ? ಯಾರ ಎದುರುಗಡೆ ನಿಂತು ಮಾತನಾಡಕತ್ತಿ ಎಂಬುದು ಮೊದಲು ಎಚ್ಚರ ಎಚ್ಚರ ಇಟ್ಕೊಂಡು ಮಾತನಾಡ. ಏ, ಇವನು ಈ ಊರಿನ ಅಗರ್ಭ ಶ್ರೀಮಂತ.
ಸಾಹುಕಾರ ನಿಜ ಹೇಳಿದ್ರ ನಿಮಗ್ ಸಿಟ್ಟು. ಅವನವನ ನಿಜ ಹೇಳಿಲ್ಲ ಅಂದ್ರ ಅವನವನ ಅರ್ಜುನ ಅದಲ್ಲ ಮಗನ ಮೊದಲ ಕೋಪಿನ ಗುರಿ ಆಗ್ಯಾನಪ್ಪ. ಬಂದ ಚರ್ಮ ಸುಲಿತನಂತಾನ. ಒಂದ್ ನಮೂನಿ ನಮ್ದು ಅಡಿಕೋಟ್ನ ಅಡಿಗೆ ಸಿಕ್ಕಂಗ ಐತ್ರಿ ಅಪ್ಪ.
ಲೇ ಕುಲಕರ್ಣಿ, ಸಿರಿತರದ ಸುಪತ್ತಿಗೆಯನ್ನು ಬೆಳೆದಿರುವ ನನ್ನ ತಂಗಿಯನ್ನು ಆ ಬಡ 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 ಭಿಕಾರಿ ನನ್ನ ಮಗನಿಗೆ ಮದುವೆ ಮಾಡಿಕೊಡುವಷ್ಟು ಮೂರ್ಖನಲ್ಲಲೇ ನಾನು. ಅದು ಎಂದಿಗೂ ಸಾಧ್ಯವಿಲ್ಲ ಈ ಜಯರಾಜಿರವರೆಗೂ.
ಒಂದು ಚಪ್ಪರಕ್ಕೆ ಗತಿಯಿಲ್ಲದ ನನ್ನ ಮಕ್ಕಳಿಗೆ ಈ ನಮ್ಮ ಉಪ್ಪರಿಗೆ ಬೇಕಂದ್ರೆ ಪಪ್ಪನಂಗ ಒಪ್ಪಿ ಮದುವೆ ಮಾಡಿಕೊಡಾಕ ನಾನೇನು ಈ ಆಸ್ತಿನೆಲ್ಲ ಹಾದಿ ಬೀದಿಗೆ ಓಡಾಡೋರಿಗೆ ದಾನ ಧರ್ಮ ಮಾಡಾಕಿಟ್ಟಿನಂತ ತಿಳಿದಾರನಲೇ ನನ್ನ ಮಕ್ಕಳು.
ನೀವು ತಿಳ್ಕೊಂಡಂಗಲ್ರಿ ದಣ್ಯಾರ, ಜೋಗದ ಗುಂಡಿನ ಬೇರೆ, ತಿಪ್ಪಿದ ಗುಂಡಿನ ಬೇರೆ. ಅಂದಾಗ ಗದ ಗಡ್ಡ ಬಿಟ್ಟು ಮಾತ್ರಕ್ಕ ಸನ್ಯಾಸಿ ಆಗತ್ತನ್ರಿ? ನಮ್ಮ ಶೀಲಾ ಏನ ಬುಟ್ಟಾಗಿಟ್ಟು ಮಾರೋ ಹಣ್ಣು ಮಾಡ್ಯಾನನ್ರಿ ಅವ? ಕಾಲೇಜ್ನಾಗ ಪ್ರೀತಿ ಮಾಡೋ ಅಂದ್ರ ಮದ್ವಿ ಮಾಡ್ಕೊಡಕತ್ರಿ ಇದು ದಣ್ಯಾರ? ಏನ್ ತಿಳ್ಕೊಂಡ್ರ ನಮ್ಮ ಶೀಲಮ್ಮನದ್ರ ಹೌದು.
ಲೇ ಕುಲಕರ್ಣಿ, ಕುರಿಯನ್ನು ಕೇಳಿಯ ಮಸಾಲೆ ಅರಿವ ಜೈಮಾನ ಈ ಜಯರಾಜನದಲ್ಲ. ಅಂದ ಮ್ಯಾಗ ಏನು ಎರಿದಿರೋ ನನ್ನ ತಂಗಿ ತಲೆಯಲ್ಲಿ ಇಲ್ಲ ಸಲ್ಲದ ಪ್ರೀತಿ ಪ್ರೇಮ ಎಂಬ ಹುಚ್ಚು ಹಿಡಿಸೋಕೆ ನನಗದು ಇಷ್ಟ ಇಲ್ಲ.
ಸಾವುಕಾರ, ಮುಳ್ಳನ್ನ ಮುಳ್ಳಿಂದನ ತೆಗಿಬೇಕು ಅಂದಾಗ ಸುಳ್ಳನ್ನ ಸುಳ್ಳಿಂದನ ಸಾಧಿಸ್ಬೇಕು ಅಂದಾಗ ಸತ್ಯ ಏನಂತ ತಿಳ್ಬೇಕಾದ್ರೆ ನಿಮ್ ತಂಗಿನ ಕರೆದು ನೋಡಲ್ಲ.
ಕರಿತೀನಿ ಮಗನ, ಕರಿತೀನಿ. ಇಲ್ಲಂದ್ರೆ ನಿನ್ನ ಇದೇ ಅಗಸಗನ ಸುಡುತ್ತೀನಿ. ಶೀಲಾ, ಶೀಲಾ, ಬಾರಮ್ಮ ಇಲ್ಲಿ.
ಅಣ್ಣ, ಯಾಕಣ್ಣ ಇಷ್ಟೊಂದು ಅರ್ಜೆಂಟಾಗಿ ಕೂಗಿದೆಯಲ್ಲ, ಏನ್ ಕೆಲಸ ಐತಣ್ಣ?
ನೋಡಮ್ಮ ಶೀಲಾ, ನಿನ್ನ ಬಗ್ಗೆ ಇಲ್ಲ ಸಲ್ಲದ ಮಾತ ಇಲ್ಲಿ ಏನೋ ಗುಲ್ಲೆ ಬೆತ್ತಿ, ಅದಕ್ಕೆ ಏನಂತ ಅನ್ನೋದು ಬಿಚ್ಚ ಹೇಳುವ.
ಕುಲಕರ್ಣಿ ಅವರೇ, ವಕ್ರ ದೃಷ್ಟಿಯಿಂದ ಚಕ್ರ ಬೀಸೋದನ್ನು ಬಿಟ್ಟು ಕೇಳಿ, ನಿಜವಾದ್ರೂ ನೇರವಾಗಿ ಹೇಳ್ತೀನಿ ಅದೇನಂತ.
ಹಾ ನೋಡಮ್ಮ ಶೀಲಾ, ಆ ಅದು ಹಾ ಅದೇನಿಲ್ಲಮ್ಮ, ನೀನು ಮತ್ತೆ ಈ ಊರಿನ ಬಡವರಿದಾರಲ್ಲ ಗುರುಲಿಂಗಣ್ಣ ತಮ್ಮ ಶಂಕರ, ಅವನು ನೀನು ಅದೇನು ಕಾಲೇಜಿನಲ್ಲಿ ಒಬ್ಬರಿಗೊಬ್ಬರು ಪ್ರೀತಿಸಿದಿರಂತೆ. ಆಗ ನನ್ನ ಆ ಶಂಕರ ಅವರನ್ನ ಅರ್ಜುನನ ಮುಂದೆ ಹೇಳಿ, ಹಾ ಈ ನಮ್ಮ ಕುಲಕರ್ಣಿಯ ಮುಖಾಂತರ ಸಂಬಂಧ ಬೆಳೆಸಲಿಕ್ಕಾದೇನು ಹೇಳಿ ಕಳಿಸಿದನಂತೆ. ಈ ಈ ಮಾತೇನಾದರೂ ನಿಜವೇ ನಿಮ್ಮ?
ಓಹೋ, ನಾನು ಶಂಕರ್ ಪ್ರೀತಿ ಮಾಡ್ತಿರೋ ವಿಚಾರನು ಅವ್ರ ಮನೇಲಿ ತಿಳಿಸಿರ್ಬೋದು. ಒಂದ್ ವೇಳೆ ನಾನೇನಾದ್ರೂ ಇದಕ್ಕೆ ಇಲ್ಲ ಅಂದ್ರೆ ನಮ್ಮಿಬ್ಬರ ಪ್ರೀತಿ ಎಲ್ಲಿ ಮುರುಗ್ ಬೀಳ್ತೋ ಏನೋ.
ನೋಡಮ್ಮ ಶೀಲಾ, ಸೌಟಿದ್ದ ಕೈ ಯಾಕೆ ಸುಟ್ಕೋಬೇಕು? ನೀನ ಅದಿಲ್ಲ, ಸುಮ್ಮನೆ ಯಾಕವಾ? ನೀನ ಹೇಳ್ಬಿಡ್ಲ ನಿಜ ಅನ್ನೋದು ಏನು ಅನ್ನೋದು ನೀನ ಹೇಳ್ಬಿಡ್ಲ.
ಹೌದಣ್ಣ, ಶಂಕರ್ ನಾನು ಕಾಲೇಜ್ನಲ್ಲಿ ಇದ್ದಾಗ ಒಬ್ರಿಗೊಬ್ರು ಮನಸಾರೆ ಪ್ರೀತಿಸ್ತಾ ಇದ್ವಿ ಅಣ್ಣ. ಅದೀಗ ಮದ್ವೆ ಹಂತಕ್ಕೆ ಕೂಡ ಬಂದಿದೆ. ನಾನೇ ಹೇಳ್ಬೇಕಂದ್ರೆ ನೀನೇ ಕೇಳ್ದೆ ಅಣ್ಣ.
ಮುಚ್ಚು ಶೀಲಾ, ಈ ಅರಮನೆಯಲ್ಲಿ ಅರಗಿಣಿಯಂತೆ ನಿನ್ನನ್ನು ಸಾಕಿದ್ದು ಒಂದು ಗಿಡುಗನ ಕೈಯಲ್ಲಿ ಕೊಡೋ ಕೊಡೋದಿಕ್ಕಲ್ಲಮ್ಮ. ಮುಷ್ಟಾಳ ಅಂತ ತಿಳಿದುಕೊಂಡು ಯಾ ಈ ನಿನ್ನ ಅಣ್ಣನನ್ನು ಅರಮನೆಯಲ್ಲಿ ಅರಗಿಣಿಯಂತೆ ಸಾಕಿದ್ದು ಎಕ್ಕೊಚ್ಚಿತ್ತ ಒಂದು ಕೆಲಸಕ್ಕೆ ಗತಿಯಿಲ್ಲದ ಆ ಬಡ ಬಿಕಾರಿಯ ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡೋದಿಕ್ಕಲ್ಲ. ಸುಮ್ಮನೆ ಈ ನಿನ್ನ ಪ್ರೀತಿ ಪ್ರೇಮವನ್ನ ಇಲ್ಲಿಗೆ ನಿಲ್ಲಿಸಿಬಿಡು.
ಅವ್ನು ಅವ್ನು ಇಟ್ಟ ತನಕ ಬೂದಿ ಮುಚ್ಚಿದ ಕ್ಯಾಂಡಿ ತಂಗಿತ್ತ ಮಣಿ, ಈಗೇನು ಅವ್ನು ಅವ್ನು ದಗ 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 ತಿರುಗತ್ತಲ್ರಿ ಅಪ್ಪ.
ಕುಲಕರ್ಣಿ ಅವರೇ, ಇದು ಅಣ್ಣ ತಂಗಿಯ ವಿಚಾರ, ನಡುವೆ ನೀವು ಬಾಯಿ ಹಾಕುವ ಅವಶ್ಯಕತೆ ಇಲ್ಲ. ನೋಡೋಣ, ನೀ ನನ್ನನ್ನು ಹೊಡೆದ್ರು ಸರಿ ಬಡಿದ್ರು ಸರಿ, ಶಂಕರ್ ನಾನು ನನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೇನೆ. ಮದ್ವೆ ಕೂಡ ಅವನ ಜೊತೆ ಅಂತ ಕೂಡ ನಾನು ನಿರ್ಧಾರ ಸಹ ಮಾಡಿದ್ದೇನೆ.
ಶೀಲಾ, ನೋಡಮ್ಮ, ಬೀದಿಯಲ್ಲಿ ಓಡಾಡುವ ನಾಯಿಯನ್ನು ತಂದು ಪಲ್ಲಕ್ಕಿಯಲ್ಲಿ ಕೂರಿಸಿ ಊರೆಲ್ಲ ಮೆರವಣಿಗೆ ಮಾಡಿದ್ರು. ಅದು ತನ್ನ ಹೇಸಿಗೆ ತಿನ್ನೋ ಕಸಬೇನಾದ್ರೂ ಬಿಟ್ಟಿದ್ದೇನಮ್ಮ? ಅಂದಮೇಲೆ ಈ ನಮ್ಮ ಸಿರಿತನವನ್ನು ಅನುಭವಿಸಬೇಕೆಂಬ ಒಂದೇ ಒಂದು ಹುಚ್ಚು ಆಸೆಯಿಂದ ನಿನಗೆ ಹೊಂಚು ಹಾಕಿ ಪ್ರೀತಿ ಪ್ರೇಮ ಎಂಬ ಪ್ಯಾರ ಮೊಹಬ್ಬತ್ ಎಂಬ ಬಲೆಯನ್ನು ಬೀಸಿರೋದು ಆ ನಿನ್ನ ಕಪಟ ಪ್ರೇಮಿ ಶಂಕರ. ನೋಡು, ಈ ನಿನ್ನ ಪ್ರೀತಿ ಪ್ರೇಮವನ್ನು ಇಲ್ಲಿಗೆ ಕೊನೆ ಮಾಡಿಬಿಡು. ಇದೇ ನಿನಗೆ ಹೇಳೋದು ಕೊನೆ ಮಾತು.
ಅಣ್ಣ, ನಿನ್ ತಂಗಿ ಮೇಲೆ ಪ್ರೀತಿ ಇದ್ದಿದ್ದಕ್ಕೆ ಈ ರೀತಿ ಮಾತನಾಡ್ತಿದ್ಯಾ? ಅದು ಅಲ್ಲದೆ ಶಂಕರ್ ಮೇಲೆ ಸಿಟ್ಟಿಗೋಸ್ಕರ ಈ ರೀತಿ ಮಾತನಾಡ್ತಿದ್ಯಾ? ನೋಡೋಣ, ಶಂಕರ್ ಕಲಿತವನು, ಮುಂದೊಂದಿನ ನೌಕರಿ ಸಿಕ್ಕೇ ಸಿಗುತ್ತದೆ. ಇದರ ಬಗ್ಗೆ ನೀನೇನು ಯೋಚನೆ ಮಾಡ್ಬೇಡಣ್ಣ.
ನೋಡಮ್ಮ ಶೀಲಾ, ತಲೆ ಗಟ್ಟೈತಿ ಅಂತ ಕಲ್ಲು ಬಂಡಿಗೆ ಆದ್ರೆ ತಲೆ ಹೊಡಿದು ನಮ್ದ ವಿನ ಕಲ್ಲು ಬಂಡಿದಲ್ಲ. ಈ ಜಗದಾಗ ರೊಕ್ಕಿಲ್ಲದ ಮನುಷ್ಯ ರೊಕ್ಕಿಲ್ಲದ ಹಕ್ಕಿದ್ದಂಗ. ವಿಚಾರ ಮಾಡಿ ನೋಡು ಆ ಶೀಲಾ, ವಿಚಾರ ಮಾಡಿ ನೋಡ.
ನೋಡು ಶೀಲಾ, ಈ ನಮ್ಮ ಸಿರಿತನಕ್ಕೆ ಸರಿ ಹೊಂದ ಹುಡುಗ ಏನಾದ್ರೂ ಇದ್ರೆ ಹೇಳು. ಸ್ವತಃ ನಾನೇ ಈ ನಮ್ಮ ಸರ್ವ ಆಸ್ತಿಯನ್ನು ಧಾರೆ ಎರೆದು ಸುತ್ತ ಹತ್ತು ಹಳ್ಳಿಯಾಗ ಅದು ಯಾರು ಮಾಡಿರಬಾರ್ದು ಹಾಗೆ ಮದುವೆ ಮಾಡಿಕೊಡುತ್ತೇನೆ. ಅದನ್ನನ್ನು ಬಿಟ್ಟು ಈ ನಿನ್ನ ಪ್ರೀತಿ ಪ್ರೇಮ ಬೇಡಮ್ಮ.
ನೋಡೋಣ, ಬಡತನ ಸಿರಿತನ ನನಗೆ ಗೊತ್ತಿಲ್ಲಣ್ಣ. ಶಂಕರ್ನನ್ನ ನನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೇನೆ. ಮದ್ವೆ ಅಂತ ಆದ್ರೆ ಅವನ ಜೊತೆನಂತ ನಿರ್ಧಾರ ಸಹ ಮಾಡಿದ್ದೇನಣ್ಣ. ಇದಕ್ಕೆ ನೀನು ಒಪ್ಪಿದ್ರೆ ಸರಿಯಣ್ಣ, ಇಲ್ದಿದ್ರೆ ನನ್ ದಾರಿ ನಾನು ನೋಡ್ಕೊಳ್ಬೇಕಾಗತ್ತಣ್ಣ.
ಶೀಲಾ! ಏಯ್, ನೋಡಿದ್ಯಾ ಕುಲಕರ್ಣಿ, ಈ ನನ್ನ ತಂಗಿಯ ಸೊಕ್ಕಿನ ಮಾತುಗಳನ್ನ? ಇದಕ್ಕೆ ನೀನು ಏನಾದರೂ ಒಂದೊಳ್ಳೆಯ ಉಪಾಯ ಮಾಡಲೇಬೇಕು.
ಇವ್ರು ಅವ್ರು ನೋಡ್ರಿ, ಇವ್ರು ಶ್ರೀಮಂತರ. ಈಗ ಬುಡಕ್ ಬೆಂಕಿ ಬಿತ್ತು ಹೆಂಗ್ ಬಂತ್ ನೋಡ್ ಮಗಂದಿಂದ. ಅಲ್ಲ, ಅದ ಬಡ್ರ ಮನಿ ಹೆಣ್ಣು ಮಕ್ಕಳಾಗಿದ್ರೆ ಏನ್ ಮಾಡ್ತಿದ್ರಿ ಇವ್ರು? ಏನ್ ಮಾಡ್ತಿದ್ರಿ?
ಏಯ್
ಅದನ್ನ ಊರ್ ತುಂಬಾ ಸುದ್ದಿ ಮಾಡ್ತೀವಿ. ಈಗ ನಿಮ್ ನಿನ್ನ ಮಗಳದ್ ಏನ್ ಮಾಡಕ, ನಿಮ್ಮ ತಂಗಿದ್ ಏನ್ ಮಾಡಕ್ಕಾಗಲ್ರಿ? ಇನ್ನ ಏನಾರ ಮಾಡಿದ್ರಿ ನಿಮ್ ತಂಗಿ ಕಳ್ಕೊಬೇಕಾಕತಿ. ಏನಿಲ್ಲ, ಲಾಸ್ಟಕ್ ಹಾಕಿ ಅವ್ ನಿಮ್ ಶಂಕರ್ನ ಮದ್ವಿ ಮಾಡೋಕ್ ಒಂದ ದಾರಿ.
ಏಯ್, ಯಾಕಲೇ ಮಗನ ತಲೆ ಸರಿ ಐತಿಲ್ಲ, ಏನ್ ಕೇಳಾಕತ್ತೀನಿ? ಹ? ನೀನು ಹೇಳಿದಂತೆ ನಾನು ಮದುವೆ ಮಾಡಿ ಕೊಟ್ಟಿದ್ದ ಆದ್ರ ಮೊದಲೇ ನಮ್ಮ ಮೇಲೆ ಜಿಗಿದಾಡುವ ಆ ಅರ್ಜುನನಿಗೆ ಇನ್ನಷ್ಟು ಆಣಿ ಬಲ ಬಂದಂತಾಗುತ್ತದಲೇ. ಈ ಸೊಕ್ಕಿನ ಶ್ರೀಮಂತ ಅವನಿಗೆ ತಲೆಬಾಗಿದನೆಂದು.
ಸಾವುಕಾರ್ಯ, ಹನ್ನೆರಡು ಮೊಳ ಹಾರಿದ್ರು ನೆಲಕ್ಕೆ ಕಾಲ್ ಹಚ್ಚಬೇಕಾ? ಅಂದಾಗ ಎಟ್ಟು ದಿಗ್ ಎಟ್ಟು ಎಗರಾಡಿದ್ರು ಸಕ್ಕಿದ ಕೋಣ ಒಮ್ಮೆ ಕಡಿಯಬೇಕಾ? ಅಂದಾಗ
ಅಂದರೆ ಏನಲೇ ಈ ನಿನ್ನ ಮಾತಿನ ಅರ್ಥ? ನನಗೆ ಸ್ವಲ್ಪ ಸರಿಯಾಗಿ ಬಿಡಿಸಿ ಹೇಳು.
ಸಾಯ ಸಾವುಕಾರ ಸಾಯಕ ಸಾವಿರ ದಾರಿ ಇದ್ರು ಬದುಕಲಕ್ಕ ಒಂದ್ ದಾರಿ ಇದ್ದ ಇಟ್ಟಿರ್ತಾನ ನೋಡ್ರಿ ಸಾವುಕಾರ. ಈಗ ಅರ್ಜುನ್ ಏನ ಬಾಣ ಬಿಟ್ಟ ನಮ್ ಕಡೆ, ಆ ಬಾಣವನ್ನು ಹೊಳ್ಳಿ ಅವಾಗ ತಿರ್ಗಿಸಿ ಒಳಗ ಇಟ್ಟು ಬಿಡುದ, ಆಮ್ಯಾಲ ಸುಡುದು ನಿಮ್ಮಣಿ ಅಲ್ಲ, ಕೊನೆಗೆ ಅರ್ಜುನನ ಮನೆ ತಿಳ್ಕೊಳ್ರಿ ಸಾವುಕಾರ.
ಏ ಕುಲಕರ್ಣಿ, ನೋಡು, ಮೊದಲೇ ನಂದು ಸರಿ ಇಲ್ಲ, ಖಾಲಿ ಈ ನಿನ್ನ ಒಗಟಿನ ಮಾತುಗಳನ್ನ ಬಿಟ್ಟು ನನಗೆ ಮುಂದೆ ಆಗೋದೇನಂತ ಸರಿಯಾಗಿ ಹೇಳ.
ಸಾವುಕಾರ್ರಿ, ನಿಮ್ ತಂಗಿನ ಆ ಶಂಕರನಿಗೆ ಮದ್ವೆ ಮಾಡಿ ಕೊಡುದು. ಆಮೇಲೆ ಏನ್ ಮಾಡುದು? ಅಣ್ಣ ತಮ್ಮೂರ್ ಮಂದಿ ನಮ್ಮ ಶಿಲಾಮ್ನವ್ರ ಮುಂದೆ ಹೇಳಿ ಜಗಳ ಹಾಕಿ ಬ್ಯಾರೆ ಮಾಡಿ, ಆಮೇಲೆ ನಮ್ಮ ಫ್ಯಾಕ್ಟ್ರಿ ಒಳಗೆ ಶಂಕರ್ಗೊಂದು ನೌಕರಿ ಆಸೆ ತೋರಿಸಿ, ಆಮ್ಯಾಲ ಐತ್ ನೋಡ್ರಿ ಮುಂದೆಂದು ಅವಂದೇನು ಮೂರ್ ಎಕರೆ ಐತ್ಲ ಅರ್ಜಂದ ಬರಸ್ಕೊಂಡ. ಆಮೇಲೆ ನೋಡ್ರಿ ಅವಾಗ ಕರಮತ್ತು ಮೂರ್ ಎಕರೆ ಹೊಲ ಸಿಕ್ಕಂಗಾತು. ಅದ್ರಾಗ ನೀ ಜಿಪುನ್ ಬಾಳದಿ, ನಿಮ್ಮ ಮಗಳದ ಮಗಳದು ಏನಾತ ರೊಕ್ಕಿಲ್ಲದ ಮದಿ ಆದಂಗಾತ್ರಿ. ಹೆಂಗೈತ್ರಿ ಕುಲಕರ್ಣಿ ತಲೆ?
ಶಭಾಷ್ ಮಗನ.
ಅವನವನ ಲೆಕ್ಕ ಅಂದ್ರೆ ಲೆಕ್ಕ, ಪಕ್ಕಾ ಲೆಕ್ಕ. ಲೇ ಅರ್ಜುನ, ಇನ್ನು ಮುಂದೆ ನಿನ್ನ ಹಾಲಿನಂತಿರುವ ಸಂಸಾರದಲ್ಲಿ ಹಾಲ ಹಾಲ ಸೃಷ್ಟಿಸಿ ನೀನು ಹಠ ಮಾಡದೆ ಕೊಡದೆ ಇರುವ ನಿನ್ನ ಮೂರು ಎಕರೆ ಜಮೀನನ್ನು ನನ್ನ ಕೈವಶ ಮಾಡಿಕೊಂಡು ನಿನ್ನನ್ನು ಆ ಮನೆಯಿಂದ ಹೊರ ಹಾಕಿ ಆಗಲೇ ನನಗೆ ಸಮಾಧಾನ. ಹಲೋ ಮಿಸ್ಟರ್ ಜಯರಾಜ್, ಏನು ಕುಲಕರ್ಣಿಯ ಜೊತೆ ಖುಷಿಯಿಂದ ಕಾಲಹರಣ ಮಾಡುತ್ತಿರುವರಲ್ಲ, ಯಾಕೆ? ನಮ್ಮ ಫ್ಯಾಕ್ಟರಿಗೆ ಯಾವುದಾದರೂ ಆಫರ್ ಬಂದಿತೇನೋ? Welcome Prithviraj, welcome. ಈಗ ಬಂದಿಯಾ? ಹಾ ಹೌದು ಪೃಥ್ವಿರಾಜ್, ನಮ್ಮ ಫ್ಯಾಕ್ಟರಿಗೆ ಬಹುದೊಡ್ಡ ಆಫರ್ ಬಂದಂತಾಗಿದೆ. ಇಷ್ಟು ದಿನ ನಮಗೆ ಹಠ ಮಾಡದೆ ಕೊಡದೆ ಇತ್ತಲ್ಲ ಆ ಅರ್ಜುನನ ಮೂರು ಎಕರೆ ಜಮೀನು, ಈಗ ನಮ್ಮ ಕೈ ಸೇರುವ ಸಮಯ ಹತ್ತಿರ ಬಂದಿದೆ. ಹಾಗಾದರೆ ದುಡ್ಡಿನ ಆಸೆಗಾಗಿ ದಡ್ಡನಾಗಿ ಮಾರಿಬಿಟ್ಟನ ಆ ಮುಟ್ಟಾಳ.
ದಣಿಯಾರ, ದು ಎಂತ ಮಾತಾಡ್ತೀರಿ ಅಪ್ಪ ನೀನು? ಎಂತ ಮಾತಾಡ್ತಿ? ಅವ ಮೊದ್ಲ ಕೊಬ್ಬಿದ ಕೋಣ, ದುಡ್ಡಿಗೆ ಬರೋದು ಮನುಷ್ಯ ಅಲ್ರಿ ಅಪ್ಪ, ಒದ್ದು ಅಲ್ಲಿ ಮೂರು ಮನುಷ್ಯ ಅದಾನ. ಈಗ ಏನಿದ್ರು ನಾವು ಜಗಳ ಮಾಡೋದು ಬಿಟ್ಟಿವಿ ನಮ್ಮ ಸಾವುಕಾರ. ನಾವು ನೆಂಟಸ್ತನಿಗೆ ಬಿಗಿತನ ಮಾಡಕತ್ತೀವಿ, ಬಿಗಿತನ ಬಿಗಿತನ ಮಾಡಿ ಮದ್ವಿ ಮಾಡಿ ನಾವು ಎಲ್ಲ ಇದು ಕಳ್ಕೊಳಕತ್ತಿ.
ಲೇ ಕುಲಕರ್ಣಿ, ಎಂಟನೇ ಒಂಟನೆಂದು ಹಮ್ಮಿನಿಂದ ಸಾಹುಕಾರನ ನೆಂಟಸ್ಥನಕ್ಕೆ ಬಯಸಿದನೆಂದು ಜಂಬ ಕೊಚ್ಚಿಕೊಳ್ಳುತ್ತಿರುವನ ಆ ಅರ್ಜುನ, ಅವನಿಗೆ ದಂಡವಾಗಿ ಬೆಂಡೆತ್ತಿ ಅವನ ಆಸ್ತಿ ವಶಪಡಿಸಿಕೊಳ್ಳಲೇಬೇಕು. ಅಂದಾಗ ಅಂದಾಗ ಶ್ರೀಮಂತರ ಸಹವಾಸ ಬರ್ ಸಹವಾಸಕ್ಕೆ ಬರಬೇಕಾದರೆ ಭಯ ಭಯ ಪಡಬೇಕು ಕುಲಕರ್ಣಿ, ಭಯ ಪಡಬೇಕು. ಅಂದಾಗ ನಮ್ಮ ದರ್ಪಕ್ಕೆ ಬೆಲೆ ಸಿಕ್ಕಂತಾಗುತ್ತದೆ.
ಹೌದು ಪೃಥ್ವಿರಾಜ್, ಸತ್ತ ಹೆಣಕ್ಕೆ ತುಂಡು ಬಟ್ಟೆ ಕೂಡ ಬಿಡದೆ ಇರುವ ಈ ಕಾಲದಲ್ಲಿ ನಾನು ಸತ್ರು ಕೊಡಲಾರೆ ಎಂದ ಆ ಅರ್ಜುನ ನನ್ನನ್ನು ರೊಚ್ಚಿಗೆಬ್ಬಿಸಿ ಅವನ ಕಾರ್ಯಸ್ಥಾನದ ಕಂಬಿಯಲ್ಲಿ ಸಿಕ್ಕಿ ಹಾಕಿಕೊಂಡ ಮಂಗನಂಗಾಯಿತು ಆ ಅರ್ಜುನನ ಬಾಳು.
ಸಾವುಕಾರ, ಲೋಬಾನ್ ಎಷ್ಟೋ ಸುಟ್ರು ದೇವ್ರ ಪ್ರತ್ಯಕ್ಷ ಆಗೋದ ಕಾಲ ಅಂತದ್ರಾಗ ನ್ಯಾಯ ನೀತಿ ಧರ್ಮ ಅಂತ ನೋಡಿ ಬದುಕಾಕತ್ತನ್ರಿ ದಣಿಯಾರ.
ಲೇ ಕುರಕಲ ಕುಲಕರ್ಣಿ, ಗಾಯಗೊಂಡಿರೋ ವಿಷ ಸರ್ಪವನ್ನು ತಡವಿದರೆ ಅದು ಹೆಡೆ ಎತ್ತಿ ಹೊಡೆಯದೆ ಬಿಟ್ಟಿತೆ ಅಂದಾಗ ಸಾವನ್ನು ಸೃಷ್ಟಿ ಸೃಷ್ಟಿಸುವ ಸೃಷ್ಟಿಕರ್ತರೇ ಇಲ್ಲಿರುವಾಗ ಯಾವ ಯಾವ ಸಮಯದಲ್ಲಿ ಯಾರನ್ನು ಅಂತ್ಯ ಹಾಡಬೇಕೆಂಬುದು ಈ ಪೃಥ್ವಿರಾಜನಿಗೆ ಚೆನ್ನಾಗಿಯೇ ಗೊತ್ತು.
ದಣಿಯಾರ, ಹುಚ್ಚು ಮಳಿ ಹೊಡ್ತಕ್ ಬಿತ್ತಿದ ಬೀಜ ಕೊತ್ಕೊಂಡ್ ಹೋದಂಗ ಇತ್ತಾಗ ಮಾಡಕ್ಕೂ ಬೆಳಕ್ ಹೋಗಂಗಿಲ್ಲ, ಇತ್ತಾಗ ಬಿತ್ತಿದ ರೈತಗೂ ಬೆಳಕ್ ಆಗಂಗಿಲ್ಲ. ಒಂದು ನಮೂನಿ ಹಂಗಾಗೈತ್ರಿ ಅಪ್ಪ ದಣಿಯಾರ ನಮ್ದ.
ಲೇ ಅರ್ಜುನ, ಒಣಗಿದ ಕಾಡಿಗೆ ಬೆಂಕಿ ಹಚ್ಚಿ ಝಳಕಾಯಿಸಿಕೊಳ್ಳುತ್ತಿರುವೆಯಲ್ಲ, ಆ ಬೆಂಕಿಯಿಂದಲೇ ನಿನ್ನ ಮನೆಯಲ್ಲಿ ಕಾಡ್ಗಿಚ್ಚು ಹಚ್ಚಿ ನನ್ನ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಛಲಗಾರ ಛತ್ರಪತಿನೇ ಅಲ್ಲ.
ಹೌದು ಪೃಥ್ವಿರಾಜ್, ಬಗಲುವುದಾಗಿ ಹೇಗೆ ಮಾಂಸದ ತುಂಡನ್ನ ಎಸೆದು ಅದರ ಬಾಯನ್ನ ಮುಚ್ಚಿಸುತ್ತೀವೋ ಹಾಗೆ ನಮ್ಮನ್ನು ಕಂಡ್ರೆ ಕಾರಸ್ಥಾನದಿಂದ ಜಿಗಿದಾಡುವ ಈ ಅರ್ಜುನನಿಗೆ ನಾವು ಬಿಸಿ ಮುಟ್ಟಿದಾಗಲೇ ನಾವು ಯಾರೆಂಬುದು ಅವನಿಗೆ ಗೊತ್ತಾಗುತ್ತದೆ. ಆವಾಗ ಆವಾಗ ನನ್ನ ಮಗ ಬಾಲ ಮುದ್ರಿಸಿಕೊಂಡು ಯಾವುದಾದ್ರೂ ಒಂದು ಮೂಲೆಯಲ್ಲಿ ಬಿದ್ದಿರಬೇಕು. ಹಾಗೆ ನಾವು ಮಾಡಕ್ಕೂ ಬೇಕು.
ಜಯರಾಜ್, ಹಸಿದ ಹುಲಿಯಂತೆ ಕಾದು ಕುಳಿತು ಬೇಟೆ ಬಂದೊಡನೆ ಅದರ ಮೈ ಮೇಲೆ ಎರಗಿ ಬಿಸಿ ಬಿಸಿ ರಕ್ತ ಕುಡಿಯುವ ಕಟುಕರು ನಾವು. ಆ ಅಂದಾಗ ಶ್ರೀಮಂತರ ಜೊತೆ ಸಂಬಂಧ ಬೆಳೆಸೋದಂದ್ರೇನು? ಗರತಿಯನ್ನು ಮುಂಡೆಯಾಗುವುದು ಎರಡೂ ಒಂದೇ.
ಸಾವುಕಾರ, ಆಣಿಯನ್ನು ಕಟ್ಟಿ ಸಾಕ್ಬೋದು, ಆದ್ರೆ ಒಂದ್ ಹೆಣ್ಣನ್ನು ಕಟ್ಟಿ ಸಾಕೋದು ಬಹಳ ಕಠಿಣ ಐತ್ರಿ ದನಿಯರ. ಆ ಶಂಕರ ನಿಮ್ ತಂಗಿ ಓಡಿ ಹೋಗಿತ್ತ ಮೊದಲು ನಾವು ಮದ್ವಿ ಮಾಡೋಣ ನಡ್ರಿ, ಮದ್ವಿ ಮಾಡೋಣ ನಡ್ರಿ.
ಲೇ ಜಯರಾಜ್, ಹಿಂದೆ ಮುಂದೆ ನೋಡದೆ ಆ ಅರ್ಜುನನು ಬಂದು ಕೇಳಿದ ಅಕ್ಷಣ ಅವನ ತಮ್ಮ ಶಂಕರನಿಗೆ ನಿನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡುತ್ತೇನೆ ಅಂತ ಖುಷಿ ಪಡ್ತಿರಲ್ಲ. ನನಗೆ ಬಣ್ಣದ ಮಾತುಗಳನ್ನಾಡಿ ನಿನ್ನ ತಂಗಿಯನ್ನು ನನಗೆ ಕೊಡುತ್ತೇನೆಂದು ಸುಳ್ಳು ಹೇಳಿ ಆ ಕಾಯದ ಮೇಲೆ ಬರೆ ಎಳೆದು ಬಿಟ್ಟೆಯಲ್ಲ. ಲೇ ಜಯರಾಜ್, ಈ ಪೃಥ್ವಿರಾಜ್ ಒಲಿದರೆ ನೆಮ್ಮದಿಯನ್ನು ಕೊಡಬಲ್ಲ, ಎದುರಾಗಿ ನಿಂತರೆ ಪ್ರಳಯವನ್ನೇ ಸೃಷ್ಟಿಸಬಲ್ಲ.